Welcome guys, another video the legend ಚಾನಲಿಂದ. So ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೇನೆ. ಇವತ್ತು ನಾವು ಮತ್ತೆ ಆಡ್ತಾ ಇದ್ವಿ BR rank. So ನಾವು ಮತ್ತೆ ಹೇಳ್ಕೊತಾ ಇದ್ದೀವಿ ನಮ್ಮ ಮಾವನ ಮನೆಗೆ. ಗೈಸ್, ಭಾಳ ಸಲ ಆಯ್ತು ಮಾವನ ಮನೆಗೆ ಇಳಿದು ಇಳಿದು. ಬನ್ನಿ ಫ್ಯಾಕ್ಟ್ರಿ ಕಡೆ ಹೋಗೋಣ. ಹೋಗೋಣವಾ? ಬೇಡ ಬೇಡ, ಬನ್ನಿ. ಅಲ್ಲಿ ಹೋದರೆ ಮತ್ತೆ ಸುಮ್ಮನೆ ಈಗ ಲ್ಯಾಂಡಿಂಗ್ ಆದ್ರೂ ಸರಿಯಾಗಲ್ಲ. ಅದಕ್ಕೆ ನಾವು ಬಡ ಬಡ ನಮ್ಮ ಮಾವನ ಮನೆಗೆ ಹೇಳ್ಕೊಂಬಿಡೋಣ. ಸೊ ಲ್ಯಾಂಡ್ ಆಗುವ ನಮಗೆ ಸಿಕ್ತು ಡಬಲ್ ಬ್ಯಾರಲು M187. So ಅದು ಕೆ ಕ್ಯಾರೆಕ್ಟರ್ ಹೊತ್ತಿ ಹೊತ್ತಿ ರೂಢ ಆಗ್ಬಿಟ್ಟಿದೆ. ಮತ್ತೆ ಅದು ಹುಕ್ಕಂಗೆ ಹಾಕಿಬಿಟ್ಟೆ ಬ್ರೋ, ಭಾಳ ಇದಾಯ್ತದು. ಅದು ಸೀದ ಹೋತಲ್ಲ, ಅದು ಬೇಜಾರು. ಮತ್ತೆ ಲೋಡಿಂಗ್ ಆಗ್ಬೇಕು ಇದನ್ನು. ಬನ್ನಿ ಫ್ರೆಂಡ್ಸ್, ನಿಮಗೆ ತೋರಿಸ್ತೀನಿ ನಾ ಈ ಮ್ಯಾಚಲ್ಲಿ ಎಷ್ಟು ಬರೀ ಹೊಡೆಸ್ಕೊಂಡಿದ್ದೀನಿ ಅಂತ.
ಇದು ಆಕ್ಚುಲಿ ಚೆನ್ನಾಗಿರೋ.
ಬರೀ ಇಂಥದೆಯಾ?
ಸೊ ನೋಡಿದ್ರಲ್ಲ ಗೈಸ್, ಈ ಥರ ಹೊಡ್ಕೊಂಡಿದ್ದೀರಿ ಅಂತ. ಸೊ ಇಲ್ಲಿ ಫೈಟ್ ಆಡ್ತಾಯಿದ್ರು, ಅದರಲ್ಲಿ ಒಂದು ಕಿಲ್ ತಿಂದುಬಿಟ್ಟೆ ನಾನು. ಹಾಗೆ ಗುರು ನಮ್ಮ ಕೂಡ ಹೋಗೋದು. ಸೊ ಒಂದೊಂದು ಟೇಕ್ ಡೌನ್ ಮಾಡ್ಕೊಂಡಿದ್ದೀನಿ. ಫಸ್ಟು ಕ್ಲಿಯರ್ ಮಾಡ್ಕೊಂಬಿಡೋಣ, ಇಲ್ಲಾಂದ್ರೂ ಹಿಂದಿಂದ ಕಿಲ್ ಚೋರಿ ಮಾಡೋ ಸಾಧ್ಯತೆ ಇದೆ. ಯಾಕಂದರೆ ಹಿಂದೂ ಭಾಳ ಜನ ಇದೆ. ನೋಡೋಣ ಬನ್ನಿ ಗೈಸ್ ಏನಾಗ್ತದೆ. ಆ್ಯಮೋಸ್ ಹೇಗೆ ಇಲ್ಲ ನನ್ನ ಕಡೆ. ಆ್ಯಮೋ ನೋಡಿ ಓನ್ಲಿ 60 ಇದೆ. ಸೊ ಇಲ್ಲಿ ಆ್ಯಮೋ ಸಿಕ್ಕಾಪಟ್ಟೆ ಸಿಕ್ಬಿಟ್ಟಿದೆ. ನೋಡೋಣ, ಒಂದು ಬೆಸ್ಟ್ ಗಂಡಿದೆ ಇದೇನಾ ಅಂತ. So wood picker B MP40. So best combination ಸಿಕ್ಕಿದೆ ನಮಗೆ ನುಬ್ಡಾಗಳಿಗೆ. ಹಾಂ, ಸೊ ನೋಡೋಣ ಏನಾಗುತ್ತೆ ಅಂತ. ಇನ್ನೂ ಡ್ರಾಪ್ ಚಾರ್ಜ್ ಮಾಡ್ತವ್ರೆ ಬ್ರೋ. ಲಾಸ್ಟ್ ಮ್ಯಾಚ್ ಮುಗಿಯಕ್ಕೆ ಬಂತು, ಇನ್ನೂ ಲೂಟ್ ಮಾಡೋದ್ರಲ್ಲಿ ಇದಿಲ್ಲಲ್ಲ. ಸೊ ನಾನು ಇಲ್ಲೇ ಕೂತ್ಬಿಡ್ತೀನಿ, ನಾನು ಸ್ವಲ್ಪ ಲೂಟ್ ಮಾಡ್ತೇನೆ ಬ್ರೋ, ಯಾಕಂದರೆ ನಾನು ಈಗ ಲ್ಯಾಂಡ್ ಆಗಿದ್ದೀನಲ್ಲ. ಸೊ ಇವರಾರೋ ಪಾತ್ರಗೀತೆ ಬಂದಂಗೆ ಬರ್ತಾರೆ, ಎಲ್ಲಿ ಎಲ್ಲಿ ಹೋಗ್ತವ್ರೆ. ಇದ್ದೇ ತಡಿ ನಿಮ್ಮ ಮಗನೇ ತುಗೋ. ಏನು ಫುಲ್ ಡ್ಯಾಮೇಜ್ ಇವರು. ಇನ್ನೊಬ್ಬ ಬಂದ್ಬಿಟ್ಟ. ಕ್ರೋನೋನು ಯೂಸ್ ಮಾಡ್ತಾರೆ ಬ್ರೋ ಈ ಕಾಲದಲ್ಲಿ. ಫುಲ್ MP40 ಯಾಕೆ ಬರ್ತಾ ಇದೆ ಕೈಯಲ್ಲಿ. ಸೊ ಅವನು ಡ್ಯಾಮೇಜ್ ಕೊಟ್ಬಿಟ್ಟಿದ್ದ, ಆದರೆ ನಾನು ಒಂದು ಕಿಲ್ ತಿಂದೆ. ಕಿಲ್ ಹೊಡ್ಕೊಂಡಿದ್ದಾನೆ. ಸೊ ಬನ್ನಿ, ಅವ್ನ ಕಡೆ ಹಾರಿಜಿನಲ್ ಇದ್ದರೆ ಅವ್ನು ಉಳ್ಕೋಬೋದು. ಸೊ ಇಲ್ಲ, ಅವನ ಕಡೆ ಹಾರಿಜಿನಲು ಬಡ ಬಡ ಕ್ಲಿಯರ್ ಮಾಡ್ಕೊಂಬಿಟ್ಟೆ. ಸೊ ಹುಕ್ಕಂಗೆ ಹಾಕೊಂಬಿಡೋಣ, ಇಲ್ಲಾಂದರೆ ಎಲ್ಲಿಂದ ಬೀಳ್ತೈತೆ ಅಂತ ಗೊತ್ತಿಲ್ಲ. ಫಸ್ಟ್ ಆಫ್ ಆಲ್ ಹುಕ್ಯಾಂಗು, ಆಮ್ಯಾಗೆ ಲೂಟು. ಸೊ ಲೂಟ್ ಏನೋ ಸಖತ್ತಾಗಿದೆ ಇದರಲ್ಲಿ. ಇದಕ್ಕೆ ಚಲೋಗಣ್ಣು. ಓಹೋ, M10 bro, ಬಾಯಲ್ಲಿ ನೀರು ಬಂದುಬಿಡ್ತು. ಸೊ M10 ಇದು ಡ್ರ್ಯಾಗನ್ನು ಇದೆ. ಸೊ SVD, ಸಾರಿ, ಅದು ಮೊದಲಿಗೆ ಡ್ರ್ಯಾಗನ್ ಅಂತ ಇತ್ತು, ಈಗ SVD ಆಗಿದೆ.
ಸೊ ಬನ್ನಿ ಹೋಗೋಣ ಮೇಲೆ. ಅದು ಡ್ರಾಫು ಕುಂತಿದ್ದೆ ನಾನು, ಫುಲ್ ಚಾರ್ಜ್ ಆಗಿದೆ. ಸೊ ಅದನ್ನ ನಮ್ಮ ಟೀಮ್ಮೇಟು ಲೂಟ್ ಮಾಡಿಲ್ಲ ಅಂದರೆ ನಾವು ಲೂಟ್ ಮಾಡೋಣ ಬನ್ನಿ. ಸ್ವಲ್ಪ ಫೋನ್ ಲ್ಯಾಗ್ ಆಗ್ತಾಯಿದೆ, ಅದ್ರ ಬಗ್ಗೆ ಅಷ್ಟೊಂದು ಅದ್ರ ಬಗ್ಗೆ ಲಕ್ಷ್ಯ ಕೊಡಬೇಡಿ. ಸೊ ಇಲ್ಲಿ ನಮಗೊಂದು ಒರಿಜಿನಲ್ ಸಿಕ್ತು, ಯಾರಾದರೂ ಹೊಡೆದ್ರೆ ಉಪಯೋಗ ಆಗುತ್ತೆ. ಸೊ ಇಲ್ಲಿ ಬಂದು ನೋಡಿದರೆ SVD Y ಇದೆ bro. Wow, what a combination bro. ಒಂದು ಎಲ್ಲ ಬಾಡಿ ಬಾಡಿ ತುಂಬಿಡೋದು. ಸೊ ಇಲ್ಲೆಲ್ಲ ತುಂಬಿಕೊಂಡು ಏನು ಲ್ಯಾಗ್ ಹೊಡಿತಾ ಇದೆ ಬ್ರೋ ನಂದು, ಸಿಕ್ಕಾಪಟ್ಟೆ ಲ್ಯಾಗ್ ಹೊಡಿತೈತೆ. ಓ, ಇಲ್ಲಿ ಲ್ಯಾಗ್ ನಿಂತ್ಬಿಡ್ತು. ಸೊ ಇಲ್ಲಿ ಇವ್ನು ಸಖತ್ ಡ್ಯಾಮೇಜ್ ಕೊಟ್ಟೆ. ಇನ್ನೊಂದು ಬುಲೆಟ್ ಇದ್ದಾನೆ SVDಲಿ, ಇನ್ನೊಂದು ಕುಂತ್ರು ಸಾಕು. ಸೊ ಈ ಕಡೆಯಿಂದ ಇಲ್ಲಿ ಕವರ್, ಅವ್ನ ಫ್ರೆಂಡ್ ಕವರ್ ಕೊಡ್ತಾವನೆ ಅವನಿಗೆ, ಸೈಡ್ ಕವರ್ ಕೊಡ್ತಿ ಏನು ಬೋಳಿಕೇನು ಮುಂದೆ ಬಾರೋ ಇಲ್ಲಿ, ಕಂಡಾದರೂ ಕಾಣು ನನ್ನ ಮುಂದೆ. ಇವನೇನು ಸೆಂಟೆನೆ ಹಾಕೊಂಡು ಇಲ್ಲಿ ಬಂದ. ಸೊ ಹಿಂಗೆ ಸಖತ್ ಡ್ಯಾಮೇಜ್ ಬ್ರೋ, 102 94, ಇನ್ನೂ ಒಂದು ಬುಲೆಟ್ ಹೋದಾನ ಅವನು. ಏ ಇವಂಗೂ ಚಿಂದಿ 81 ಬಿತ್ತು. ಫೋನ್ ಫುಲ್ ಲ್ಯಾಗ್ ಆಗ್ತಾ ಇದೆ. ಅಲ್ಲಿ ಲ್ಯಾಗ್ ಆಗೋ ಪರಿಸ್ಥಿತಿ ನೋಡಿ ಅದನ್ನು. 94ದ್ದು ಶಾರ್ಟ್ ಬಿದ್ದಿದೆ ಒಂದು. ಅವ್ರು ಅರ್ಧ ಮೆಡಿಕಿಟ್ ನಂದು ಒಂದೊಂದು ಶಾರ್ಟಿಗೇನೆ ಕಳ್ಕೊಬೇಕು ಅವರು. ಸೊ ಓನ್ಲಿ 3 ಕಿಲ್ ಆಗಿದೆ, ಇನ್ನೂ 4 ಜನ ಅದಾರೆ. ಫೋನ್ ಲ್ಯಾಗ್ ನೋಡಿ ಗೈಸ್, ವೀಡಿಯೋ ಹಾಕೋಕ್ಕೆ ಮನಸ್ಸು ಬರಲ್ಲ ಈಗ ಸಲ ಲ್ಯಾಗ್ ಆಯ್ತು ಗೇಮ್ ಪ್ಲೇದಲ್ಲಿ ಅಂದರೆ. ನಡೀರಿ, ಏನು ಅಯ್ಯೋ ಏನು ಲ್ಯಾಗ್ ಹೊಡಿತೈತೆ ನಂದು. ಸೊ ನೋಡ್ಕೊಂಡು ಹೋಗ್ಬೇಕು, ಫೋನ್ ಮಾತ್ರ ಕಂಡಪತಿ ಲ್ಯಾಗ್ ಹೊಡಿತಾ ಇದೆ. ಸೊ ಇವನು ಇಲ್ಲಿ ಒನ್ ಟ್ಯಾಪ್ ಹೊಡೆ, ಒನ್ ಟ್ಯಾಪ್ ಬೀಳೋದನೇ ಇಲ್ಲ ನಮ್ಮ ಕಡೆಯಿಂದ. ಎದಕ್ಕೆ ಹೊಡಿಯೋಕೆ ಟ್ರೈ ಮಾಡ್ತೇನೆ ಏನು ನಾನು. ಸೊ ಇಲ್ಲಿ ಆಹಾ ಹಾ ಟೀ ಕಿಲ್ ಚೋರಿ ಮಾಡ್ಬೇಕಂದ್ರೆ ನನ್ನ ಹೊಡಿತೆ ತಗೋ. ಓಪಿ ಗೈಸ್, ಓಪಿಯಿಂದ ಚಾಟ್ ಏನು ಬಿತ್ತು ಗುರು ಅವಂಗೆ. ಹಾ ಹಾ ಹಾ, ಚಿಂದಿ ಬಿತ್ತು ಅವಂಗೆ. ಈ ಸಲ ನಮ್ಮ ಹೆಸರು ಬರ್ದಿಲ್ಲಲ್ಲ ಅಲ್ಲಿ, ಫೋನ್ ಲ್ಯಾಗ್ ಆಗೋದ್ರಿಂದ ಕಾಣ್ತಾ ಇಲ್ಲ ಯಾರ ಹೆಸರು ಬರ್ದಿದೆ ಅಂತ. ಸೊ ನಮ್ಮ ಟೀಮ್ಮೇಟ್ ನಾವು ನಾಕ್ ಮಾಡ್ಕೊಂಡ್ರೆ ಇನ್ನೊಂದು ಲಾಸ್ಟ್ do ಇದೆ. ಥೂ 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 ಥೂ, ಏನು ಲ್ಯಾಗ್ ಆಗ್ತಾ ಇದೆ ಗುರು ಫೋನು. ವಿಡಿಯೋ ಹಾಕೋಕ್ಕಾದ್ರೂ ಮನಸ್ಸು ಬರ್ತದ ಯಾರಿಗಾದರೂ. ಸೊ ಬನ್ನಿ ಇಲ್ಲಿ ನೋಡೋಣ. ಅವ್ನ ಹೆಡ್ ಕಾಣ್ತಾ ಇದೆ ಬ್ರೋ, ಅವ್ನ ಹೆಡ್ ಕಾಣ್ತಾ ಇದೆ, ಹೆಡ್ ಕಾಣ್ತಾ ಇದೆ. ಓಪಿ ಚುಮ್ಮಿ ಶೋರ್ ಶಾಟ್ ಗೈಸ್, ಲೈಕ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಏನು ಶಾರ್ಟ್ ಬಿತ್ತು ಅವನಿಗೆ, ಫೋನ್ ಲ್ಯಾಗ್ ಆಗೋ ರೀತಿ ನೋಡಿ. ಅಂಥದ್ರಲ್ಲಿ ಆಡ್ತಾ ಇದ್ದೀನಿ ನಾನು, ಎಂಥ ಡೇಂಜರಸ್ ಪ್ಲೇಯರ್ ಹೊಡೆದು. ಸೊ ನೀವು ನಮ್ಮ ಚಾನಲ್ಗೆ ಹೊಸದಾಗಿ ವಿಸಿಟ್ ಮಾಡಿದರೆ ಲೈಕ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ 500ಗೆ ಅತಿ ಶೀಘ್ರದಲ್ಲಿ ಆಗ್ಬೇಕು ಗೈಸ್, ಪ್ಲೀಸ್ ಸಪೋರ್ಟ್ ತೋರಿಸಿ ಸ್ವಲ್ಪ. ಬನ್ನಿ, ಏನು ಲ್ಯಾಗ್ ಹೊಡಿತಿದೆ ಗೈಸ್. ಸ್ಯಾಮ್ಸಂಗ್ M10 ತೊಗೊಳ್ಬಾರ್ದಾಗೈತಿ ನಾವು. 3G ಬಿಡಿ ಗೈಸ್, 3Gದಾಗ ಇಂಥ ಗೇಮ್ ಪ್ಲೇ ಐತಿ, ಪ್ಲಸ್ ರೆಕಾರ್ಡಿಂಗ್, ಪ್ಲಸ್ ಭಾಳಷ್ಟು ಮೆಸೇಜ್. ಸೊ ಇಲ್ಲಿ ಬಂದ ಅವನು ಸೇಮ್ ಸೇಮ್ ಬಟ್ ಡಿಫ್ರೆಂಟ್ ಅಂತ ಹುಕ್ಕಿ ಹಾಕೊಂಬಿಟ್ಟಿವಿ ಇಬ್ಬರು.
ಐತಿ ಐತಿ, ಎಲ್ಲಿ ಹೋಗ್ತೀಯ, ಎಲ್ಲಿ ಹೋಗ್ತೀಯ ನೀನು ಕಂದು? ಸೊ ಇಲ್ಲಿ ಅವನು ತಳಗಿಳಿದ್ಬಿಟ್ಟ. ತಳಗೆ ನಮ್ಮ ಟೀಮ್ಮೇಟ್ ಇಂಥದ್ದು ನಿಂತಿದ್ದಾನೆ. ಸೊ ಲ್ಯಾಂಡ್ ಮೈನ್ ಇಟ್ಬಿಟ್ಟು ಡ್ಯಾಮೇಜ್ ಸಿಗಲಿ ಅಂತ. ಸೊ 150 ಡ್ಯಾಮೇಜ್ ಸಿಕ್ತು. ಲಾಸ್ಟ್ ಅವನು ಅವನ ಕಡೆ ಮ್ಯಾಕ್ಸ್ 7 ಇದೆ. ಸೊ ನಮ್ಮ ಟೀಮೇಟಿಗೆ ಫುಲ್ ಡ್ಯಾಮೇಜ್ ಕೊಟ್ಬಿಟ್ಟ ಗುರು. ಬನ್ನಿ, ನಮ್ಮ teammate take down. Okay, booyah guys. So ಇವತ್ತು ಮ್ಯಾಚ್ ಭಾಳ ಇಂಟ್ರೆಸ್ಟಿಂಗ್ ಇತ್ತು, ಆದರೆ ಕಮ್ ಕಿಲ್ ಹೊಡೆದಿದ್ದೀನಿ. ಬನ್ನಿ ಗೈಸ್, ರ್ಯಾಂಕ್ ತೋರಿಸ್ತಾನೆ. ಡೈಮಂಡ್ 4 ಇದೆ, 2051+ ಅಲ್ಲಿ ಲ್ಯಾಗ್ ಆಗ್ತಾಯಿದೆ. ನಮ್ಮ ಟೀಮೇಟ್ 6 ಕಿಲ್ ಹೊಡೆದಾನೆ. ಸೊ ಇವತ್ತಿನ ವಿಡಿಯೋದಲ್ಲಿ ಅಷ್ಟೇ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
The sun's gonna rise.